ದೊಡ್ಡವ್ರಿಗೆಲ್ಲ ಅಡ್ಬಿದ್ದು ಆ, ತುಂಬಾ ದಿನಗಳ ನಂತರ ವ್ಲಾಗ್ ಮಾಡತ್ತೀವಿ. ಇವತ್ತು ವ್ಲಾಗ್ ಅಂದ್ರೆ ಏನು ಸ್ಪೆಷಲ್ ಜಾಗ ಗೀಗ ಅಂತ ತೋರ್ಸತ್ತಿಲ್ಲ, ಬಟ್ ಒಂದು ಸ್ಪೆಷಲ್ ಜಾಗಕ್ಕೆ ಹೊಂಟಿವಿ. ಏನಂತಂದ್ರೆ ನೇಚರ್ ಮಧ್ಯೆ ಒಂದು ಅಡ್ವೆಂಚರ್ ಪ್ರಯತ್ನ ಮಾಡಕ್ ಹೊಂಟಿವಿ. ಆ, ಇದು ಕಣಬರ್ಗಿ ಹತ್ರ ಬರ್ತೈತಿ, ಬೆಳಗಾವಿಲಿ ಇದೀವಿ ನಾವು. ಅರುಣ ಬಂದನ್ ಊರಿಂದ, ನನ್ನ ಫ್ರೆಂಡ್ ರಾಯಪ್ಪ, ನಾವು ಮೂರ್ ಜನ ಸೇರಿ ಕಣಬರ್ಗಿ ಹತ್ರ ರಾಮತೀರ್ಥ ನಗರ ಅಂತ ಕೇಳಿರ್ತೀರಿ ನೀವು. ಅಲ್ಲಿ ಒಂದು ಆ, ಬೆಟ್ಟ ಐತಿ. ಸೊ ಬೆಟ್ಟ ಹತ್ತಿ ಕವಳಿ ಹಣ್ಣು ಸಿಗ್ತೈತಿ ಇಲ್ಲಿ. ಸೊ ಕವಳಿ ಹಣ್ಣು ಕೊಯ್ಯಕ್ ಹೊಂಟಿವಿ. ಇದೇ ನಮ್ಮ ಇವತ್ತಿನ ಅಡ್ವೆಂಚರ್. ಈಸಿ ಇಲ್ಲ, ಸ್ವಲ್ಪ ಕಷ್ಟ ಐತಿ. ಸ್ವಲ್ಪ ಬೆಟ್ಟ ಹತ್ತಿ ಆ ನಂತರ ಕವಳಿ ಹಣ್ಣು ಕೊಯ್ಬೇಕು. ಈಗ ನಾವು ಸ್ಟಾರ್ಟಿಂಗ್ ರಾಮತೀರ್ಥ ನಗರದ ರಾಮತೀರ್ಥ ಟೆಂಪಲ್ ಹತ್ರ ಇದ್ದೀವಿ. ನಾವು ಒಂದು ವ್ಲಾಗ್ ಅಲ್ಲಿ ಈ ಪ್ಲೇಸ್ ಅನ್ನು ತೋರಿಸಿದ್ವಿ ನಿಮ್ಗೆ. ಈ ಪ್ಲೇಸ್ ಆಲ್ರೆಡಿ ನೋಡಿರ್ತೀರಿ ನೀವು. ರಾಮತೀರ್ಥ ನಗರದ ರಾಮತೀರ್ಥ ದೇವಸ್ಥಾನ. ಇದನ್ನ ನಾವು ಕಳೆದ ಕೆಲ ದಿನಗಳ ಹಿಂದೆ ನಡೆದಂತ ಒಂದು ಬ್ಲಾಗ್ ಅಲ್ಲಿ ತೋರಿಸಿದ್ವಿ. ದೇವಸ್ಥಾನದ ಡೀಟೇಲ್ಸ್ ಕೂಡ ಹೇಳಿದ್ವಿ. ಇಲ್ಲಿಂದನ ನಾವು ಮೇಲೆ ತಗೊಂಡು ಹೋಗ್ಬೇಕು. ಇಲ್ಲಿ ಮೇಲ್ಗಡೆ ಒಂದು ಪುಟ್ಟ ಫಾರೆಸ್ಟ್ ಐತಿ, ಒಂಥರ ಡಿಫ್ರೆಂಟ್ ಅಡ್ವೆಂಚರ್ ಅದ. ಸೊ ಅಲ್ಲೇ ಕವಳಿ ಹಣ್ಣು ಅದು ಸಿಗ್ತಾವ. ಕವಳಿ ಹಣ್ಣು ಕೊಯ್ಯೋದನ್ನ ಒಂದು ವ್ಲಾಗ್ ಮಾಡ್ಬೇಕಂತ ಹೊಂಟಿವಿ. ನಾರ್ಮಲ್ ಇಲ್ಲ, ಸ್ವಲ್ಪ ಸ್ಟ್ರಗಲ್ ಮಾಡ್ಕೊಂಡು ಹೋಗುದು. ಸೊ ಇಲ್ಲಿ ಸ್ಟೆಪ್ಸ್ ಕಾಣತೈತಲ್ಲ, ಇಲ್ಲಿಂದ ನಮ್ಮ ಕವಳಿ ಹಣ್ಣು ಕೊಯ್ಯುವ ಪ್ರಯತ್ನದ ಪ್ರಯಾಣ ಆರಂಭ. ನಾವು ಮೂರು ಜನ ಸೇರಿ ಹೊಂಟಿವಿ. ಆಕ್ಚುಲಿ ಇಲ್ಲಿ ನಾಯಿ ಮರಿಗಳು ಇರ್ತಾವ ಅಂತ ನಾವು ಬಿಸ್ಕೆಟ್ ಎಲ್ಲ ತಂದಿದ್ವಿ. ನಾಯಿ ಮರಿಗಳು ಕಾಣಿಸತ್ತಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ಸಿಕ್ಕಿದ್ವಿ ನಾಯಿ ಮರಿ ಎಲ್ಲ. ಅದಕ್ಕೆ ಹೋಗಿ ಬಿಸ್ಕೆಟ್ ಹಾಕ್ಬೇಕಂತ ಬಿಸ್ಕೆಟ್ಸ್ ಎಲ್ಲ ತಗೊಂಬಂದ್ವಿ. ಒಂದು ಪ್ರಯತ್ನ ಮಾಡೋಣ. ಇಲ್ಲ, ಸಿಟಿ ಹೊಡೆದ್ರೆ ಬರ್ತಾವ. ಅದನ್ನು ಹೇಳ್ತೀನಿ, ಈ ಕಡೆ ತಿರ್ಸು. ನಾಯಿ ಮರಿ ಕಾಣಿಸತ್ತಿಲ್ಲ. ಮೇ ಬಿ ಅವು ನಮ್ಮ ತರ ಎಲ್ಲ ಟ್ರಿಪ್ಗೆ ಹೋಗಿರ್ಬೇಕು. ಸಣ್ಣ ಪಿಕ್ನಿಕ್ ಗಿಕ್ನಿಕ್ ಮಾಡತ್ತವ, ಗೊತ್ತಿಲ್ಲ. ವಾಪಸ್ ಬರ್ಬೇಕಾರೆ ನೋಡೋಣ, ಮೇ ಬಿ ಸಿಗ್ಬೋದು. ಇಲ್ಲೆಲ್ಲ ಇರ್ತಾವ, ಸುತ್ತಾಡಕ್ ಹೋಗಿರ್ಬೇಕು. ಸೊ ದೇವಸ್ಥಾನದ ವ್ಯೂ ನೋಡ್ರಿ ನೀವು. ಒಂದಿನ ಬ್ಲಾಗಲ್ಲಿ ತೋರಿಸಿದ್ವಿ ದೇವಸ್ಥಾನದ ಪೂರ್ತಿ ಡೀಟೇಲ್ಸ್ನ. ಸೊ ಅಲ್ಲಿಂದ ಮುಂದೆ ಹೊಂಟಿವಿ. ಬರ್ರಿ ನೋಡೋಣ ಮೇಲ್ಗಡೆ ಹೆಂಗೈತಿ, ಈ ಗುಡ್ಡ ಎಷ್ಟು ದೊಡ್ಡದು, ಮತ್ತೆ ಆ, ಕವಳಿ ಹಣ್ಣುಗಳ ಗಿಡ ಹೆಂಗಿರ್ತೈತಿ, ಬೇರೆ ಗಿಡಗಳದೆಲ್ಲ ಹೆಂಗಿರ್ತಾವ ಅಂತ ನಿಮ್ಗೆ ತೋರಿಸ್ತೀವಿ. ಸಣ್ಣ ಪ್ರಯತ್ನ, ಸಪೋರ್ಟ್ ಮಾಡ್ರಿ. ತುಂಬಾ ದಿನಗಳ ನಂತರ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ, ಹಾಗೆ ಕಂಟಿನ್ಯೂ ಆಗ್ತೈತಿ ಇದು, ಮತ್ತೆ ಸ್ಟಾಪ್ ಆಗಂಗಿಲ್ಲ. ಇಲ್ಲಿಂದ ನಮ್ಮ ಬೇರೆ ಬೇರೆ ವ್ಲಾಗ್ಗಳು ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ.
ಉದುರೋಗಿದಾವೆಲ್ಲ ಅಲ್ಲ. ಈ ಕಡೆ ಇಲ್ಲ, ಬರ್ಬೇಡ ಸುಮ್ಮ. ಅರುಣ್ ಕವಳಿ ಹಣ್ಣು ಹರಿಯತನ, ರಾಯಪ್ಪ ಹರಿದಿದ್ನೆಲ್ಲ ತಿನ್ನತನ. ಒಂದು ಸಣ್ಣ ಟ್ರೆಕ್ಕಿಂಗ್ ಜೊತೆಗೆ ನೇಚರ್ ಅನುಭವ ಆಗ್ತೈತಿ. ಹಾ, ಸಟ್ ಪಟ್ ಡುಡುಮ್ ಆಗ್ತೈತಿ. ಮೇಲೆ ನೋಡಿ, ಮುಳ್ಳಿರ್ತೈತಿ ಇದ್ರಾಗ ಸಿಕ್ಕಾಪಟ್ಟೆ. ತುಂಬಾ ಜನ ನೋಡಿರ್ತೀರಿ, ಕೆಲವೊಂದು ಸಿಟಿ ಮಂದಿಗೆ ಗೊತ್ತಿರಲ್ಲ ಅಷ್ಟ ದುಡ್ಡು ಕೊಟ್ಟು ತಿನ್ನೋದು. ಬಟ್ ನೇಚರಲ್ಲಿ ತಿನ್ನೋ ಖುಷಿ ಮಜಾ ಬೇರೆನೇ ಬೇರೆ. ಇದು ಕವಳಿ ಹಣ್ಣು ನೋಡಿರ್ತೀರಿ. ಗುಡ್ಡದ ಮೇಲ್ಗಡೆ ಬಂದೀವಿ ಹತ್ಕೊಂಡ ಟ್ರೆಕ್ಕಿಂಗ್ ಮುಗಿಸಿ. ಸೊ ಒಂದು ಸಣ್ಣ ಕಾಡು, ಸಿಕ್ಕಾಪಟ್ಟೆ ದೊಡ್ಡ ಕಾಡೇನಲ್ಲ, ಒಂದು ರೀತಿಯ ಪುಟ್ಟ ಕಾಡು. ಲಾಸ್ಟ್ ಟೈಮು ಇದೇ ಹಿಂದ್ಗಡೆ ಒಂದು ಸಣ್ಣ ಕಾಡು ಐತಿ, ಇಲ್ಲಿ ಹಿಂದೆ ಚಿರತೆ ಬಂದಿತ್ತು, ಅದೇ ಕಾಡಿದು. ಈ ಕಡೆ ಪಕ್ಕದಲ್ಲಿ ಇಂಡಲ್ಕೋ ಫ್ಯಾಕ್ಟ್ರಿ ಐತಿ. ಇಲ್ಲಿಂದ ಗುಡ್ಡದಿಂದ ನೋಡ್ರೆ ಅದು ಕಾಣಿಸ್ತೈತಿ, ಅದನ್ನು ನಿಮ್ಗೆ ತೋರಿಸ್ತೀವಿ. ಇಲ್ಲಿ ಸಣ್ಣಕ್ಕೆ ಈಗ ಕವಳೆ ಹಣ್ಣು ಕಾಣಿಸುತ್ತವೆ, ಯಾಕಂತಂದ್ರೆ ಇರ್ತಿತ್ತು ಎಷ್ಟು ದಿನ. ಆ, ಒಂದೆರಡು ದೊಡ್ಡ ಮಳೆ ಬಂದಿದ್ದಕ್ಕೆ ಹಣ್ಣೆಲ್ಲ ಸ್ವಲ್ಪ ಉದುರೋಗಿದಾವ ಅನ್ಸ್ತೈತಿ. ಯಾಕಂದ್ರೆ ಮಳೆಗಾಲದಾಗ ಈ ಹಣ್ಣು ಇರೋಂಗಿಲ್ಲ, ಅದಕ್ಕೋಸ್ಕರನೇ ಮತ್ತೆ ಮಳೆ ಹೋಗೋಕ್ಕಿಂತ ಮುಂಚೆ ಹಣ್ಣನ್ನು ಹರ್ಕೊಂಡು ತಿನ್ಬೇಕಂತ ಇಲ್ಲಿ ಬಂದೀವಿ. ಅರುಣ್ ಮತ್ತೆ ರಾಯಪ್ಪ ಫುಲ್ ಬ್ಯುಸಿ ಇದಾರ. ಕವಳಿ ಹಣ್ಣು ಇದ್ರಲ್ಲಿ ಕಿತ್ಕೊಂಡು ತಿನ್ನೋ ಕೆಲಸ ಮಾಡತ್ತೀವಿ. ಮತ್ತೆ ಮುಂದಿನ ಗಿಡದಲ್ಲಿ ಕಾರ್ಯಾಚರಣೆ ಮಾಡೋಣ. ಕಾಡಿನ ಕಾಲುದಾರಿಯಲ್ಲಿ ಪ್ರಯಾಣ ಮಾಡ್ತೀವಿ. ಇದೊಂಥರ ಡಿಫ್ರೆಂಟ್ ಅನುಭವ. ನಮ್ಮ ಹುಡುಗರು ಬರೋ ಥರ ಹಿಂಗೆ ಸಾಹಸ ಮಾಡ್ಕೊಂಡೇ ಬರ್ಬೇಕು, ಇಲ್ಲಾಂದ್ರೆ ಬಂದಿರೋ ಶೇಪು ಒಂದು, ಹೋಗ್ತಿರೋ ಶೇಪ್ ಇನ್ನೊಂದು ಆಗ್ತೈತಿ. ಒಂಥರ ಮಜಾ ಇರ್ತೈತಿ ನೋಡಕ. ನೀವು ಈ ಥರ ಟ್ರೆಕ್ಕಿಂಗ್ ಅನುಭವ ಎಲ್ಲ ಮಾಡಿದ್ರ, ಇಲ್ಲ ಈ ಥರ ಸಣ್ಣ ಒಂದು ಸಣ್ಣ ಕಾಡಿನ ಟ್ರೆಕ್ಕಿಂಗ್ ಅನುಭವ ಇದ್ರ ನಮ್ಮ ಜೊತೆ ಶೇರ್ ಮಾಡ್ಕೊರಿ, ಕಮೆಂಟ್ ಹಾಕ್ರಿ. ಕಾಡಿಗೆ ಬಂದು ಕಾಡಲ್ಲಿ ಸಿಗೋ ಎಲ್ಲ ಹಣ್ಣು ತಿನ್ಬಾರ್ದು, ಯಾಕಂತಂದ್ರೆ ಏನೇನು ಇರ್ತೈತೆ ಅಂತ ಗೊತ್ತಿರೋಂಗಿಲ್ಲ. ಹಾ, ಪ್ರಾಣಿದು ಬರ್ತಾವಿಲ್ಲ.
ಕಾಡಿನ ಮಧ್ಯದಲ್ಲಿ ಹೊಂಟಿವಿ. ಕಾಡಲ್ಲ, ಸಣ್ಣ ಕಾಡ, ಆದ್ರೂ ಪ್ರಾಣಿ ಗಿಣಿ ಇರುವ ಸಾಧ್ಯತೆ ಜಾಸ್ತಿ ಇರ್ತಾವ. ಯಾಕಂತಂದ್ರೆ ಬೆಳಗಾವಿ ನಗರಕ್ಕೆ ಹತ್ತಿರ ಅಂತ ಕಾಡಂದ್ರೆ ಇದಾನೆ. ಹಣ್ಣಿನ ಸಾಧ್ಯತೆಗಳು ಕಡಿಮೆ ಇದಾವೆ, ಯಾಕಂತಂದ್ರೆ ಮಳೆ ಬಂದು ಹೋಗೈತಿ. ಹಂಗಾಗಿ ಇಲ್ಲಿ ಒಂದು ಗಿಡ ಐತಿ, ಕರೆ ಗಿಡದಲ್ಲಿ ಸಿಕ್ಕಾಪಟ್ಟೆ ಕಾಯಿ ಐತಿ, ಹಣ್ಣು ಕಾಣಿಸತ್ತಿಲ್ಲ. ಒಂದು ಹಕ್ಕಿ ಹೋಗಿತ್ತಿಲ್ಲ, ಕೋಳಿನೋ ನವಿಲೋ ಕಾಡು ಕೋಳಿನೋ ಏನು ಗೊತ್ತಿಲ್ಲ, ಮಾರ್ಕ್ ಐತಿ. ಇಲ್ಲಿ ಇನ್ನೊಂದು ಟೈಪ್ ಹಣ್ಣು, ಇದ್ರ ಹಣ್ಣು ಹೆಸರು ಮರ್ತು ಹೋಯ್ತು ನನಗೆ. ನಾವು ಸಣ್ಣರಿದ್ದಾಗ ತಿಂತಿದ್ವಿ ನಮ್ಮೂರ ಆ, ಕಾಡಿನಲ್ಲಿ. ಇದಕ್ಕೆ ಏನಂತಾರೆ ಗೊತ್ತಿಲ್ಲ, ಬಟ್ ಒಳ್ಳೆ ಟೇಸ್ಟ್ ಇರ್ತೈತಿ ತಿನ್ನಕ, ಮಸ್ತ್ ಆಗ್ತೈತಿ. ಇದಕ್ಕೆ ಇನ್ನೊಂದು ಕರೀತಾರೆ ಗೊತ್ತಿಲ್ಲ, ಮಸ್ತ್ ಟೇಸ್ಟ್ ಇರುವಂತ ಹಣ್ಣು. ರಾಯಪ್ಪ ಕಷ್ಟಪಟ್ಟು ಎರಡು ಹಣ್ಣು ಕೊಯ್ದ, ಅವನು ಒಂದ್ ಹಣ್ಣು ಗೊತ್ತಿಲ್ಲದಂಗೆ ಬಾಯಿ ಹಾಕೊಂಡ.
ಹ್ಮ್ ತಿನ್ನ ತಿಂತ ತಿನ್ನಂತ ಹೇಳ.
ಒಳ್ಳೆ ಟೇಸ್ಟ್ ಇರ್ತೈತಿ. ಹೆಂಗೈತಿ?
ಏನೋ ಒಂಥರ ಹುಳಿ ಹುಳಿ.
ಸೂಪರ್.
ಜೀರೋನ.
ಎಷ್ಟು ಸವಿ ಸವಿಯಾಗಿದೆ ಗೆಳೆಯರೇ.
ಸಿಹಿ ಸಿಹಿ ಹುಳಿ ಹುಳಿ ಎಲ್ಲ ಅನುಭವ ಮಿಕ್ಸ್ ಆಯ್ತಂತ ಅರುಣ್ ಅರುಣ್ಗ ಹೊಸ ಹಣ್ಣು ಎದುರ್ಕೊಂತ ಎದುರ್ಕೊಂತ ತಿಂದ. ಆದ್ರೂ ಕೊನೆಗೂ ಖುಷಿ ಪಟ್ಟ. ಹಣ್ಣು ಹರಿಯತನ ಮಾರಕ್ ಹೋಗೋಷ್ಟೆಲ್ಲ ಹಣ್ಣು ಹರಿಯಕ್ ಸಿಗಂಗಿಲ್ಲ. ಈ ಸ್ವಲ್ಪ ದಿನದ ಮುಂಚೆ ಬಂದ್ರೆ ಸಿಕ್ತಿತ್ತ, ಯಾಕಂದ್ರ ಮಳೆ ಬಂದೈತ್ಲ, ಹಂಗಾಗಿ ಹಣ್ಣಿನ ಅಭಾವ ಇದೆ. ಇರೋದ್ರನ್ನೇ ಖುಷಿ ಪಟ್ಟು ಹರ್ಕೊಂಡು ತಿಂದು ಚೆನ್ನಾಗಿರ್ಬೇಕು. ಯಾಕಂದ್ರೆ ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ರೆ ದೇವ್ರು. ಹಿಂಗ ಅವಾಗ ಅವಾಗ ಒಂದು ಹಣ್ಣು ಸಿಗ್ತೈತಿ. ನೋಡ್ರಿಲ್ಲ ನಮ್ಮ ಹುಡುಗ ಎಷ್ಟು ಕಷ್ಟಪಟ್ಟು ಹೊಂಟಾನ. ಟ್ರಕ್ಕಿಂಗ್ ಅಂದ್ರೆ ಎಕ್ಸಾಕ್ಟ್ ಇವನ್ ನೋಡೇ ಮಾಡಿರ್ಬೇಕು ಟ್ರಕ್ಕಿಂಗ್ ಅನ್ನೋ ಪದ. ಆ ರೇಂಜಿಗೆ ಕಷ್ಟಪಡ್ತಾನ. ಆ ಹುಳಿ ಐತಿ, ಹಿಂಗಾಗ್ತೈತಿ. ಅಲ್ಲಿ ಮುಂದಿದಾವ ನೋಡ್ರಿ, ಇಲ್ಲಿಂದ ಕಾಣತ್ತೆ. ಆ ಕಡೆ ಆ ಕಡೆಯಿಂದ ಬರ್ಬೇಕು ನೀವು. ಅಂಟಿರ್ತೈತಿ ಇದ್ರಾಗ. ನೋಡ್ರಿ ನಮ್ಮ ಅರುಣ್ ಮರ ಹತ್ತೆಲ್ಲ ಕಷ್ಟಪಡತಾನ. ಮರ ಹತ್ತಿದ ಹೊಡೆತಕ್ಕೆ ಅವ ಎಲ್ಲಿದ್ದಾನ ಅಂತ ಗೊತ್ತಾಗೋಲ್ದು. ಆದ್ರೆ ಪೇಸ್ ಟ್ರೈ ಮಾಡ್ತೀನಿ. ಇಲ್ಲಿ ರಾಯಪ್ಪ ಗಿಡದ ಬುಡದಲ್ಲಿ ರಾಯಪ್ಪ, ಗಿಡದ ಮೇಲೆ ಅರುಣ. ಎಂತ ಹರಸಾಹಸ. ಮುಳ್ಳಿರ್ತೈತೆ, ಕೈಯದು ಹೊರ್ಕೊಂಡು ಏನಾರು ಕತಿ ಮಾಡ್ಕೊಂಬೇಡ್ರಿ. ಸ್ವಲ್ಪ ನಿಧಾನವೇ ಪ್ರಧಾನ, ರಾಯಪ್ಪ ಹೇಳ್ದಂಗ. ಅವರಿಬ್ರು ಚೀಲಕ್ಕೆ ತುಂಬ್ತಿದ್ರೆ ನಾವು ಹೊಟ್ಟಿಗೆ ತುಂಬ್ಕೊಳತೀನಿ, ಯಾಕಂದ್ರೆ ಅಪರೂಪ, ಇನ್ ಸಿಗಂಗಿಲ್ಲ ಹಣ್ಣು.
ನಾನು ಹತ್ಲ ಮೇಲ
ಗಿಡವನ್ನೇ ಬೊಗ್ಸತ್ತನ್ ರಾಯಪ್ಪ. ಧೀರ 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 ಸುರ ಸುಲ್ತಾನ. ಗಿಡವನ್ ಮುರಿಬೇಡ್ರಪ್ಪ, ಹಂಗೆ ಹರ್ಕೋರಿ. ಇಬ್ರು ಸಾಹಸ ಮಾಡಿ ಹಣ್ಣನ್ನ ಕಿತ್ಕೊಳ್ಳೋ ಟ್ರೈ ಮಾಡತ್ತಾಳ. ಇದು ಇದು ಆಕ್ಚುಲಿ ಚೆನ್ನಾಗಿರೋದು ನೋಡ್ರಿ. ಆದಿ ಮಾನವರು ನಮ್ಮಲ್ಲೇ ಇದಾರ ಅನ್ನೋದಕ್ಕೆ ಇದೇ ಸಾಕ್ಷಿ. ಬಡ್ರಿ ಚಪ್ಪಾಳಿ, ಇದು ನಮ್ಮ ದೇಶ ಆಗೋಲ್ದು.
ಬ್ಯಾಡ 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 ಇಳಿ.
ಬರ್ತಾ ಇದೆ ಗಿಡ ಒಂದ್ ಮುರಿದಿದೆ ಸಾಕ, ಬೇಗ ಹಣ್ಣು ಹರ್ಕೋರಿ.
ತಡಿಯೋ ಬೈ.
ಅಯ್ಯೋ ಬಾಹುಬಲಿ
ಈ ನಮೂನಿ ಜೊತ್ ಬಿಡೋದು ಅಂದ್ರ ಇದ
ಬೈಸಿಪ್ಸ್ ಎಲ್ಲ ಕಿತ್ಕೊಂಡು ಜಿಮ್ ಅಲ್ಲಿ ಆಚೆಗೆ ಬಂದಂಗ್ ಬರತೈತಿ.
ಅಲ್ಲೇ ಅದ ಬೈಕರೆ ನಿಂದ ನಿನಗೆ ಮೊದಲು ಹಿಡಿದಿದ್ದೆ ಚಂದ ಹತ್ರ.
ತಡಿ, ಈ ಗಿಡ ಮುರಿಯತೈತೆ, ಇರ ಇರ.
ಇಲ್ಲಿ ಆ ಕಡೆ ಆ ಕಡೆ
ರುಚಿಕರವಾದ ಹಣ್ಣಿಗಾಗಿ ಹರಸಾಹಸ ಪಡುತ್ತಿರುವ ಆ ಕಾಡಿನ ಮನುಷ್ಯರು ನಾಡಿಗೆ ಬಂದಿದ್ದಾರೆ. ಕಷ್ಟಪಟ್ಟು ಹಣ್ಣು ಹರಿಯತ್ತಾರ. ಇಂಥ ಟೈಮಲ್ಲಿ ಕಾಮಿಡಿ ಬೇಕಂತ ಹಣ್ಣು ಹರಿಯವ ರಾಯ ಭಯತನ. ಆದ್ರೂ ರುಚಿಕರ ಹಣ್ಣಿಗೋಸ್ಕರ ಮಾತಾಡ್ಬೇಡ ಅಂತ ಹಣ್ಣು ಬಾಯಿ ಹಣ್ಣಿಗೆ ಹಣ್ಣಿಗೆ ಬಾಯಿ ಹಾಕತ್ತಾನ, ಇಲ್ಲ ಬಾಯಿಗೆ ಹಣ್ಣು ಹಾಕತ್ತಾನ. ಫುಲ್ ಕನ್ಫ್ಯೂಸ್ ಆಗಿ ಬೀಜ ಎಲ್ಲ ಹೊಟ್ಟೆ ಒಳಗೋಯ್ತು.
ಹ್ಮ್ ಬಿಡು ಬೈ.
ಬರ್ಕರೋ ಬೋಲಾ धक्का बुक्की नहीं करने का, आराम से लेने का.
ಇನ್ನ ಇಲ್ಲಿ ತುದ್ಯಾಗ ಅದಾವ, ಈಚೆ ಕಡೆ ಅದಾವ ತಡಿ.
ಆ ಈ ಕಡೆ ಕರೆ. ಏ ಹಾ ಬಿಡ್ಲಿ.
ಅದು ಬಿಡ್ರಪ್ಪ, ಅದು ಬಿಡು. ಇಷ್ಟು ದಿನ ಸ್ವಲ್ಪ ಕೆಲ್ಸದ ಒತ್ತಡದಲ್ಲಿ ಬಿಸಿ ಇದ್ದು, ಆದರೂ ವ್ಲಾಗನ್ನ ಮತ್ತೆ ಮಾಡ್ಬೇಕಂತ ಇವತ್ತು ಡಿಸೈಡ್ ಮಾಡಿ ಒಂದು ಸಣ್ಣ ಟ್ರೆಕ್ಕಿಂಗ್ ಆದಂಗೆ ಆಯ್ತು, ವ್ಲಾಗ್ ಮಾಡ್ದಂಗೆ ಆಯ್ತು ಅಂತ ಕಣಬರ್ಗಿಯ ಪಕ್ಕದಲ್ಲಿರುತ್ತಾ ಈ ಬೆಟ್ಟಕ್ಕೆ ಬಂದ್ವಿ. ಮುಳ್ಳುಗಳ ಮಧ್ಯೆ ಅರುಣ್ ಸಿಕ್ಕೊಂಬಿದ್ದಿದ್ದ, ಹುಷಾರಾಗಿ ಹೋಗ್ಬೇಕು, ಮುಳ್ಳುಗಳು ಸಿಕ್ಕೊಂಡ್ಬೀಳ್ತಾವ.
ತಿನ್ಕೊಂಡಿರಿ.
ಕವಳಿ ಹಣ್ಣು ಅಂತ ತಿಂತ ಹಣ್ಣು ತಿನ್ನಕ್ ಹೋಗ್ಬಿಡ್ರಿ, ಇದು ಯಾವ್ದೋ ಕಾಡಿನ ಹಣ್ಣು. ಕೆಲವೊಂದ್ಸಲ ದೊಡ್ಡ ಮಿಸ್ಟೇಕ್ ಆಗ್ತೈತಿ. ಯಾಕಂತಂದ್ರೆ ಮೊನ್ನೆ ಒಂದು ಸ್ಟೋರಿ ನೋಡಿ, ಕೇರಳದಾಗೆ ಒಬ್ಳು ಹುಡುಗಿ ಮನೆ ಮುಂದೆ ಬಿಟ್ಟಿರುವಂತ ಒಂದು ಹೂ ತಿಂದ ಹೂ ವಿಷ ಇರೋದಕ್ಕಾಕಿ ಡೆತ್ ಆಗಿದ್ದಾಳೆ. ಹಂಗ ಗೊತ್ತಿಲ್ದಿರೋದನ್ನ ಟ್ರೈ ಮಾಡಬಾರ್ದು. ಕವಳಿ ಗಿಡ ತುಂಬಾ ಕಡಿಮೆ ಇದಾವಿಲ್ಲ, ಹುಡ್ಕೊಂತ ಬೇಟೆಗಾರರ ಹಂಗೆ ಬೇಟೆ ಮಾಡ್ಕೊಂತ ಹೊಂಟಿ, ಹಣ್ಣಿನ ಬೇಟೆ.
ಇದಕ್ಕೆ ತಡಿ, ಇಲ್ಲೊಂದು ಡಬ್ಬಿ ಅದಾವ ನಾಲ್ಕು.
ಸಣ್ಣ ಪುಟ್ಟ ಪ್ರಾಣಿಗಳು ಇರ್ಬೋದಿಲ್ಲ. ಚಂದ ಐತಿ ಕ್ಲೈಮೇಟ್. ಮತ್ತೆ ಮರವನ್ನು ಹತ್ತುವ ಸಾಹಸವನ್ನ ರಾಯಪ್ಪ ಶೆಟ್ಟಣ್ಣವ್ರು ಮಾಡತ್ತಾರ. ದೊಡ್ಡ ದೊಡ್ಡ ಮರ ಹತ್ತಂಗಿಲ್ಲ ಅವ, ಹಿಂಗೆ ಸಣ್ಣ ಸಣ್ಣ ಮರ ಹತ್ತಾನ.
ಹಾ.
ಹತ್ತಿ ಸೂಪರ್ ಆಗಿರೋ ದೊಡ್ಡ ಹಣ್ಣು ಕೊಯ್ದಾನ. ಬೆಸ್ಟ್ ಎರಡು ದೊಡ್ಡದೈತಿ ನೋಡ್ರಿ ಕೋಳಿ ಹಣ್ಣು. ಟೇಸ್ಟ್ ಹೆಂಗೈತಿ ನೋಡೋಣ. ಟೇಸ್ಟ್ ಮಸ್ತ್ ಐತಿ.
ಇನ್ನು ಮ್ಯಾಲದ ಬೈ.
ಎಷ್ಟ್ ಚಿಕ್ಕದಿದೆ ನೋಡಿ ಫ್ರೆಂಡ್ಸ್.
ಪುಟ್ಟ ಪುಟ್ಟ ಹಣ್ಣು. ಅಯ್ಯೋ, ಕೊಯ್ಯುವಂತ ಕಾರ್ಯಕ್ರಮ ಮುಗೀತ. ಆ, ಈಗ ನೀವು ನೋಡತ್ತಿರಲ್ಲ, ಈಗ ನಾವು ಬೆಟ್ಟದ ತುದಿಯಾಗಿದ್ದೀವಿ. ಇಲ್ಲಿಂದ ಹಿಂಡಲ್ಕ ಫ್ಯಾಕ್ಟ್ರಿ ಕಾಣತೈತಿ. ಇದು ಬೆಳಗಾವಿನ ಒಂದು ಫೇಮಸ್ ಫ್ಯಾಕ್ಟ್ರಿ. ಈ ಫ್ಯಾಕ್ಟ್ರಿಲಿ ಸಿಕ್ಕಾಪಟ್ಟೆ ಜನ ವರ್ಕ್ ಮಾಡ್ತಾರ. ಸೊ ಫ್ಯಾಕ್ಟ್ರಿ ಸುತ್ತಳತೆ ಆ, ಎಷ್ಟು ದೊಡ್ಡದೈತೆ ಅಂತ ಕಾಣಿಸತೈತಿ ನಿಮ್ಗೆ. ಇಲ್ಲಿಂದ ನಾವೀಗ ಡೌನ್ ಇಳಿದು ಅಲ್ಲಿ ಒಂದು ಗುಡಿ ಕಾಣತೈತ್ಲ, ಅಲ್ಲಿ ಹೋಗ್ಬೇಕು ನಾವೀಗ. ಅಂದ್ರೆ ನಾವು ಅಷ್ಟು ಮೇಲ್ಗಡೆ ಬಂದೀವಿ, ಇಳಿಯೋದು ಅಷ್ಟು ಈಸಿ ಇಲ್ಲ. ಇಳಿಯೋ ದಾರಿನೂ ಕಷ್ಟ ಐತಿ, ಯಾಕಂತಂದ್ರ ಇಳಿಯೋ ದಾರಿ ಮಿಸ್ ಮಾಡ್ಕೊಂಡಿವಿ. ಸೊ ಇಷ್ಟು ಕವಳಿ ಹಣ್ಣು ಕಲೆಕ್ಟ್ ಆಗೈತೆ ಆಲ್ರೆಡಿ. ತಿನ್ನೋರ್ ಜೊತೆಗೆ ಇಷ್ಟು ಕಲೆಕ್ಟ್ ಮಾಡ್ಕೊಂಡು ಹೊಂಟೀವಿ, ಮನೇಲಿರೋ ಮೆಂಬರ್ಸ್ಗೆಲ್ಲ ಹಂಚೋಣ ಅಂತ. ಸೊ ಸರ್ಕಸ್ ಮಾಡ್ಕೊಂತ ಕೆಳಗಿಳಿಯುವ ಹರಸಾಹಸ. ಸ್ವಲ್ಪ ಮಿಸ್ ಆದ್ರೂ ಗುಡಿ ಹತ್ರ ಇರೋ ದೇವ್ರ ಕಾಲ ಹತ್ರ ಹೋಗಿ ಬಿದ್ದಿರ್ತೀವಿ. ಸ್ವಲ್ಪ ಕೇರ್ಫುಲ್ ಆಗಿ ನಮ್ಮ ಮಾರ್ಗದರ್ಶಕರಾದಂತಹ ಶ್ರೀಯುತ ರಾಯಪ್ಪ ಶೆಟ್ಟಣ್ಣವ್ರು ನಮ್ಗೆ ದಾರಿ ತೋರಿಸ್ಬೇಕು ದಯವಿಟ್ಟು. ಸೊ ನಾನು ಅರುಣ ರಾಯಪ್ಪ ಒಂದು ಸಣ್ಣ ಅಡ್ವೆಂಚರ್ ಬ್ಲಾಗ್ ಮಾಡಕ್ ಬಂದಿದ್ವು. ಅದ್ರ ಜೊತೆಗೆ ಕವಳಿ ಹಣ್ಣುಗಳನ್ನ ತಿಂದು ಒಂದಿಷ್ಟನ್ನ ಕ್ಯಾರಿ ಬ್ಯಾಗಲ್ಲಿ ಕ್ಯಾರಿ ಮಾಡ್ಕೊಂಡು ಮನೆ ಹೊಂಟೀವಿ. ಕೆಳಗೆ ಇಳಿದು ನೋಡೋಣ, ದಾರಿ ಇದ್ದಂಗೆ ಕಾಣಿಸ್ತೈತಿ. ಯಾಕಂದ್ರೆ ಬಂದಿರೋ ದಾರಿಗೂ ಹೋಗ್ತಿರೋ ದಾರಿಗೂ ವ್ಯತ್ಯಾಸ ಐತಿ. ಸೊ ಸ್ವಲ್ಪ ಕಷ್ಟ ಆಗ್ತೈತಿ ನಮ್ಗೆ. ಅರುಣ್ ಕೂಡ ಕೆಳಗೆ ಹೊಂಟ. ನಾನು ಸದ್ಯದ ಕೆಲ ಹೊತ್ತಿಗೋಸ್ಕರ ಕ್ಯಾಮ್ರಾಮನ್ ಆಗೋ ಪ್ರಯತ್ನ ಮಾಡತ್ತೀನಿ. ಅರುಣ, ಈ ಕವರ್ ಹಿಡ್ಕೊಪಾಜಿ.
ದಾರಿಲ್ಲೋ.
ಅಲ್ಲಿ ಮಾರ್ಗದರ್ಶಕರ ಮುಂದೆ ಹೊಂಟಿದ್ದಾಗ ಯಾಕೆ ಯೋಚನೆ?
ದಾರಿಲ್ಲ ಅಲ್ಲಿ.
ದಾರಿಯನ್ನು, ನಮ್ಮ ಬದುಕಿನ ದಾರಿನ ಯಾರು ನಿರ್ಮಾಣ ಮಾಡಲ್ಲ ಅರುಣ್, ನಮ್ಮ ದಾರಿನ ನಾವೇ ನೋಡ್ಕೊಬೇಕು. ಮಸ್ತ್ ಅಡ್ವೆಂಚರ್ ಇದು. ಬಟ್ ಮಳೆಗಾಲದಲ್ಲಿ ಇಲ್ಲಿ ಹತ್ತುದು ಇಳಿಯೋದು ಹರಸಾಹಸ, ಯಾಕಂದ್ರೆ ಸ್ಲಿಪ್ ಆಗ್ತೈತಿ ಪಕ್ಕ. ನಮ್ಮ ಹುಡುಗರು ದಾರಿ ಹುಡ್ಕೊಂಡು ಹೊಂಟಾರ. ಇದೇ ದಾರಿಲಿ ನಾನು ಕೂಡ ಹೊಂಟೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಇಳಿದ್ರೆ ಕೆಳಗೆ ಹೋಗ್ತೀವಿ. ಹೀಗಾಗಿ ಇಲ್ಲಿ ಇಲ್ಲಿ ಕೆಳಗೆ ಇಳೀರಿ, ಹಿಂಗೆ ಇಳೀರಿ ಆರಾಮಾಗಿ. ಸುಗಮವಾದ ದಾರಿ ಅಲ್ಲ, ಆದರೂ ಆರಾಮಾಗಿ ಇಳಿಬೇಕು. ಚೂರು ಹೆಚ್ಚು ಕಮ್ಮಿ ಆದರೆ ನಾವು ನಮ್ಮ ಮೊಬೈಲು, ನಮ್ಮ ಕ್ಯಾಮ್ರಾ, ಗಿಂಬಲ್ ಎಲ್ಲ ಕಿತ್ಕೊಂಡು ಕೆಳಗೆ ಹೋಗಿರ್ತೀವಿ. ಸೊ ನಿಧಾನವೇ ಪ್ರಧಾನ.
ಚೇಂಜ್ ಆಗ್ತದೆ.
ಪಕ್ಕ ದಾರಿ ತಪ್ಪಿ ಬೆಳಿಗ್ಗೆ ಇರ್ಬೇಕಾರೆ ಬಂದಿರೋ ಜಾಗನ ತಲುಪಬೇಕು. ನಾಯಿಗೆ ಹಾಕ್ಬೇಕಂತ ಬಿಸ್ಕೆಟ್ ಬೇರೆ ತಂದೀವಿ. ಈಗ ನಮ್ಮ ಪರಿಸ್ಥಿತಿ ನೋಡ್ರೆ ನಾವೇ ಬಿಸ್ಕೆಟ್ ತಿನ್ನಂಗ ಆಗತ್ತೈತಿ. ಸ್ವಲ್ಪ ಕಷ್ಟಕರವಾದ. ನೀವು ಬೇಕಾದ್ರೆ ಯಾವಾಗಾದ್ರೂ ಈ ತರ ಬರ್ಬೋದು ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಇದ್ರೆ ಬೆಸ್ಟ್ ಪ್ಲೇಸ್. ಸ್ವಲ್ಪ ಕಷ್ಟಪಟ್ರೆ ಹಣ್ಣು ಸಿಗ್ತೈತಿ, ಒಂಥರ ಡಿಫ್ರೆಂಟ್ ಆಗಿ ಖುಷಿ ಸಿಗ್ತೈತಿ. ಅಂತಂತೂ ನಾವು ವಾಸ್ಕೋಡಿಗಾಮಂಗತೆ ದಾರಿ ಹುಡ್ಕೊಂಡ್ ಹೊಂಟೀವಿ. ಅವ್ನು ಸಮುದ್ರದ ಹುಡುಕ್ದ, ನಾವು ಕಾಡ್ದಾಗ ಹುಡ್ಕತ್ತೀವಿ. ಕೊನೆಗೆ ಯಾವ್ದಾರು ಒಂದು ದಾರಿ ಸಿಗ್ತೈತೆ ಅನ್ನೋ ಗ್ಯಾರಂಟಿ ಐತಿ. ಯಾಕಂತಂದ್ರೆ ಗುಡಿನ ತುದಿಂದ ನೋಡುದು ಕಾಡಿನ ನಡುವೆ ಬಂದು ನಿಂತಂಗ ಅನ್ಸತೈತಿ. ನಮ್ಮ ಮಾರ್ಗದರ್ಶಕ ನಮ್ಮನ್ನ ಕನ್ಫ್ಯೂಸ್ ಮಾಡಿ ಅವ ಕನ್ಫ್ಯೂಸ್ ಆಗಿ ಓಕೆ ಏನೋ ಒಂದು ಆಗ್ತೈತೆ. ಎರಡರಲ್ಲಿ ಒಂದು ರೀಚ್ ಅಂತೂ ಆಗ್ತೀವಿ ಅನ್ನೋ ಗ್ಯಾರಂಟಿ ಐತಿ. ಅಂತ ದೊಡ್ಡ ಏನು ಕಾಡಲ್ಲ ಇದು. ಹಾ, ಹತ್ತಿರವಾದ್ವಿ. ಕೇವು ಒಡಿಶಾ ಏನ್ ಮದ್ವಿ ಮಜ್ಗಿ ಬಂದು ಲೊಕೇಶನ್ ಅಂತ ಇಂತೂ ಲೋಕೇಶ ಇಲ್ದಂಗೆ ಬಂದು. ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಇದು ಬೇಕನ್ನೋನ ಬಂದ್ವಿ ನೋಡ್ರಪ್ಪ. ಅಂತೂ ಇಂತೂ ಕೆಲವು ದಿನಗಳ ನಂತರ ಮತ್ತೆ ವ್ಲಾಗ್ ಮಾಡಬೇಕು ಅಂತ ಬೆಳಗಾವಿಯ ರಾಮತೀರ್ಥ ನಗರದಲ್ಲಿ ಇರುವಂತ ರಾಮತೀರ್ಥ ಗುಡಿಯ ಬೆಟ್ಟವನ್ನ ಏರಿ ಒಂಥರ ಅಡ್ವೆಂಚರ್ ಮಾಡುದು. ಮತ್ತ ಇಲ್ಲಿ ಕವಳಿ ಹಣ್ಣು ಕೊಯ್ದು ಗುಡ್ಡಗಾಡನ್ನೆಲ್ಲ ಸುತ್ತಾಡ್ದು ಕಾಡು ಮನುಷ್ಯರ ತರ ಒಂದಿಷ್ಟು ಹಣ್ಣುಗಳನ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದ್ವಿ, ಮನೆಗೆ ಕೊಡ್ಬೇಕು ರಾಯಪ್ಪನವ್ರ ಮನೆಗೆ ಅಂತ. ಸೊ ಇಲ್ಲಿ ನನ್ನ ಜೊತೆ ಇರುವ ಮೂರು ಜನ, ನಾವು ಮೂರು ಜನ ಈಗ ಗುಡ್ಡವನ್ನ ಇಳಿದು ಸುಸ್ತಾಗಿ ಕೂತಿದ್ದೀವಿ. ನಾಯಿಗೆ ಬಿಸ್ಕೆಟ್ ಹಾಕ್ಬೇಕು ಅಂತ ಬಿಸ್ಕೆಟ್ ತಗೊಂಬಂದಿದ್ದೇನೆ ನಿಜ, ಒಂದ್ ನಾಯಿ ಮರಿನೂ ಕಾಣ್ತಿಲ್ಲ. ಯಾರೋ ತಗೊಂಡೋದ್ರ ಸಾಕಿದ್ರೆ ಚಲೋ, ಅಥವಾ ಅವೇ ಊರ್ ಬಿಟ್ಟು ಹೋದ್ವೋ ಏನೋ ಗೊತ್ತಿಲ್ಲ. ಆ, ಬೇರೆ ಸ್ಥಳವನ್ನ ಅವಲಂಬಿಸಿ ಹೋದ್ವೋ ಏನೋ ಒಂದ್ ಆಗೈತೆ. ಒಟ್ಟ ಒಟ್ನಲ್ಲಿ ನಾಯಿ ಇಲ್ಲ. ಆ, ತಂದ್ರೆ ಬಿಸ್ಕೆಟ್ ಅನ್ನ ನಾವೇ ನಾಯಿಗತ್ತೆ ತಿಂದು ಮನೆಗೆ ಹೋಗ್ಬೇಕಾಗೈತಿ. ಸೊ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿತೈತಿ. ಮತ್ತೆ ವಿಡಿಯೋಗಳನ್ನ ಮುಂದೆ ಒರೆಸ್ತೀವಿ. ಯಾಕಂತಂದ್ರೆ ಇಲ್ಲಿಗೆ ಸ್ಟಾಪ್ ಮಾಡಿದ್ವಿ, ಆ, ಒಂದಿಷ್ಟು ದಿನ ನಾವು ವಿಡಿಯೋಗಳನ್ನ ಮಾಡಿರ್ಲಿಲ್ಲ. ಇನ್ಮೇಲೆ ಸ್ಟಾಪ್ ಮಾಡ್ದೇನೆ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಇಲ್ಲಿವರೆಗೆ ನಮ್ಗೆ ಹೆಂಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿರಿ ಅದೇ ರೀತಿ ಸಪೋರ್ಟ್ ಮಾಡ್ರಿ. ನಮ್ಮ ಚಾನಲ್ ಅನ್ನ ಆ, ಬೆಂಬಲಿಸ್ರಿ. ನೀವು ಎಷ್ಟು ದಿನ ಹೆಂಗ್ ಬೆಂಬಲಿಸ್ತಿದ್ರಿ ಅದೇ ರೀತಿ ಬೆಂಬಲಿಸ್ರಿ. ಹಾಗೇನೆ ನಮ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ಇದೇ ರೀತಿ ಇರಲಿ. ನಿಮ್ಮ ಈ ಬೆಂಬಲಕ್ಕೆ ನಮ್ಮ ವಾಹಿನಿ ಪರವಾಗಿ ನಮ್ಮ ಆ, ವೀಕ್ಷಕರಿಗೆಲ್ರಿಗೂ ನಮಸ್ಕಾರ.
ನಮಸ್ಕಾರ.